VS Kitchenಗೆ ಸ್ವಾಗತ. ಇವತ್ತಿನ ನಮ್ಮ ಅಡುಗೆ ಕ್ರಿಸ್ಪಿ ಆಲೂ ಫಿಂಗರ್ ಚಿಪ್ಸ್. ಬೇಕಾಗಿರುವ ಸಾಮಗ್ರಿಗಳು: ಉದ್ದುದ್ದ ಹೆಚ್ಚಿರುವ ಆಲೂಗಡ್ಡೆ, ಪುಡಿ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ, ಅಕ್ಕಿ ಹಿಟ್ಟು ಒಂದು ಅರ್ಧ ಸ್ಪೂನು. ಮಾಡುವ ವಿಧಾನ: ಬಾಣಲೆಗೆ ಎಣ್ಣೆ ಹಾಕಿ ಕಟ್ ಮಾಡಿದ ಆಲೂಗಡ್ಡೆಯನ್ನು ಅದರಲ್ಲಿ ಹಾಕಿ ಕರಿಯಿರಿ. ಕ್ರಿಸ್ಪ್ ಆಗುವ ತನಕ ಕರಿಯಿರಿ. ಆಲೂಗಡ್ಡೆ ಎಲ್ಲ ಕ್ರಿಸ್ಪ್ ಆಗುವ ತನಕ ಕರಿದಾಯಿತು. ನಂತರ ಪ್ಲೇಟ್ಗೆ ಹಾಕಿ ಉಪ್ಪು, ಖಾರ, ಅರಿಶಿನ, ಅಕ್ಕಿ ಹಿಟ್ಟು 1/4 ಸ್ಪೂನ್ ಮಿಕ್ಸ್ ಮಾಡಿ ಉದುರಿಸಿ ನಂತರ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು, ಖಾರ, ಅರಿಶಿನ, ಅಕ್ಕಿ ಹಿಟ್ಟು ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಕ್ರಿಸ್ಪಿ ಆಲೂ ಫಿಂಗರ್ ಚಿಪ್ಸ್ ರೆಡಿ. ಈಗ ಆಲೂ ಫಿಂಗರ್ ಚಿಪ್ಸ್ ರೆಡಿ ಇದೆ. ಟೊಮೆಟೊ ಸಾಸ್ನೊಂದಿಗೆ ಸವಿಯಿರಿ. ನಿಮಗಿಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.